ಪ್ರೀತಿಯ ವಿದ್ಯಾರ್ಥಿಗಳೇ, Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ಒಂದು ವಿಡಿಯೋದಲ್ಲಿ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಈ ಒಂದು ಪಾಠದ ಕೆಲವೊಂದು ವಿಡಿಯೋಗಳನ್ನು ಮಾಡಿದ್ದೀನಿ. ಆ ಒಂದು ವಿಡಿಯೋದ ಲಿಂಕನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನೀಡ್ತೀನಿ. ಆ ಒಂದು ವಿಡಿಯೋಗಳನ್ನು ಕೂಡ ವೀಕ್ಷಿಸಿ ಅಂತ ಹೇಳುತ್ತಾ, ಈ ಒಂದು ಪಾಠದ ಮುಂದುವರೆದ ಭಾಗವನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ನೇರವಾದ ವಾಹಕದಲ್ಲಿ ಪ್ರವಹಿಸುವ ವಿದ್ಯುತ್ತಿನಿಂದ ಉಂಟಾದ ಕಾಂತಕ್ಷೇತ್ರ ಅಂದ್ರೆ ನೇರವಾಗಿರ್ತಕ್ಕಂಥ ವಿದ್ಯುತ್ತನ್ನು ಪ್ರವಹಿಸುವ ವಾಹಕದಲ್ಲಿ ಉಂಟಾಗಿರ್ತಕ್ಕಂಥ ಕಾಂತಕ್ಷೇತ್ರವು ಅಂದ್ರೆ ಕಾಂತೀಯ ಬಲರೇಖೆಗಳು ಹೇಗಿರುತ್ತವೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾವು ವೀಕ್ಷಿಸಬಹುದು. ಅದಕ್ಕೇನದ ಅಂತಾರೆ, ಈ ಒಂದು ಚಿತ್ರವನ್ನು ನಿಮಗೆ ಏನದ ಅಂತಾರೆ ಪರೀಕ್ಷೆಯಲ್ಲಿ ಕೂಡ ಏನದ ಅಂತಾರೆ ಕೇಳ್ಬೋದು. ಆದ್ದರಿಂದ ಆ ಒಂದು ಚಿತ್ರವನ್ನು ಕೂಡ ಏನದ ಅಂತಾರೆ ನೋಡ್ಕೊಳ್ಬೇಕು. ಅದಕ್ಕೇನದ ಅಂತಾರೆ ಒಂದು ಚಟುವಟಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಚಟುವಟಿಕೆಯ ಪ್ರಕಾರ ಈ ಒಂದು ವಿದ್ಯುತ್ ಮಂಡಲವನ್ನು ರಚಿಸಬೇಕು. ಈ ಒಂದು ವಿದ್ಯುತ್ ಮಂಡಲದಲ್ಲಿ ಪರಿವರ್ತಿತ ರೋಧ ಅಂದ್ರೆ ರಿಯೋಸ್ಟಾಟು, ಪರಿವರ್ತಿತ ರೋಧ ಅಥವಾ ರಿಯೋಸ್ಟಾಟನ್ನು ಬಳಸಬೇಕು. ಅಮೀಟರು, ಬ್ಯಾಟ್ರಿ ಅಂದ್ರೆ ವಿದ್ಯುತ್ ಕೋಶ ಮತ್ತು ಕೀ. ಈ ಒಂದು ದಪ್ಪವಾಗಿರ್ತಕ್ಕಂಥ ನೇರವಾಗಿರ್ತಕ್ಕಂಥದ್ದು ಏನದ ಅಂತ ಈ ಒಂದು ವಿದ್ಯುತ್ ವಾಹಕ. ಇದಕ್ಕೇನದ ಅಂತಾರೆ ಒಂದು ಕಾರ್ಡ್ಬೋರ್ಡನ್ನು ಏನದ ಅಂತಾರೆ ಸಮತಲಕ್ಕೆ ಲಂಬವಾಗಿ ಏನದ ಅಂತಾರೆ ಜೋಡಿಸ್ಬೇಕು. ಅವಾಗ ಏನದ ಅಂತಾರೆ ಈ ಒಂದು ಸ್ವಿಚ್ಚನ್ನು ಆನ್ ಮಾಡಬೇಕು, ವಿದ್ಯುತ್ತನ್ನು ಹಾಯಿಸಬೇಕು. ಅವಾಗ ಏನದ ಅಂತಾರೆ ಈ ಒಂದು ವಾಹಕದ ಸಮೀಪದಲ್ಲಿ ಒಂದು ದಿಕ್ಸೂಚಿಯನ್ನು ಇಡಬೇಕು. ವಾಹಕದ ಸಮೀಪದಲ್ಲಿ ದಿಕ್ಸೂಚಿಯನ್ನು ಇಡಬೇಕು. ಆ ದಿಕ್ಸೂಚಿಯ ಸೂಜಿ ಏನು ಮಾಡ್ತದೆ ಅಂದ್ರೆ ಎರಡು ದಿಕ್ಕುಗಳನ್ನು ಹೊಂದಿರ್ತದೆ, ಒಂದು ಉತ್ತರ ದಿಕ್ಕು ಮತ್ತೊಂದು ದಕ್ಷಿಣ ದಿಕ್ಕು. ಆ ಒಂದು ದಿಕ್ಸೂಚಿ ಏನು ಮಾಡ್ಬೇಕಂದ್ರೆ ಈ ಒಂದು ನೇರವಾದ ವಾಹಕದ ಸಮೀಪದಲ್ಲಿ ಏನದ ಅಂತಾರೆ ಇದಕ್ಕೆ ಸಮೀಪದಲ್ಲಿ ಇಡಬೇಕು. ಅವಾಗ ಏನದ ಅಂತಾರೆ ಈ ಒಂದು ಸ್ವಿಚ್ಚನ್ನು ಆನ್ ಮಾಡಿ ವಿದ್ಯುತ್ತನ್ನು ಹಾಯಿಸಬೇಕು. ವಿದ್ಯುತ್ತನ್ನು ಹಾಯಿಸಿದಾಗ ಅವಾಗ ಏನದ ಅಂತಾರೆ ಈ ಒಂದು ನೇರವಾದ ವಾಹಕದ ಸಮೀಪದಲ್ಲಿರ್ತಕ್ಕಂಥ ದಿಕ್ಸೂಚಿಯ ಸೂಜಿಯು ಏನಾಗುತ್ತದೆ, ಸ್ಥಿರವಾಗಿರ್ತಕ್ಕಂಥ ವಿದ್ಯುತ್ ಪ್ರವಾಹವನ್ನು ಇದ್ದಾಗ ಅವಾಗ ಏನದ ಅಂತಾರೆ ದಿಕ್ಸೂಚಿಯ ಸೂಜಿ ಏನಾಗ್ತದೆ ಅಂತಾರೆ ವಿಚಲನೆ ಹೊಂದುತ್ತದೆ. ಅಂದ್ರೆ ಅದು ಆ ದಿಕ್ಸೂಚಿಯ ಸೂಜಿ ಏನದ ಅಂತಾರೆ ತನ್ನ ಸ್ಥಾನದಲ್ಲಿ ಪಲ್ಲಟವನ್ನು ಹೊಂದಿರುತ್ತದೆ. ನಂತರ ಏನು ಮಾಡ್ಬೇಕಂತಾರೆ ಇಲ್ಲಿರ್ತಕ್ಕಂಥ ವಿದ್ಯುತ್ ಪ್ರವಾಹವನ್ನು ವಿದ್ಯುತ್ ಪ್ರವಾಹವನ್ನು ಉದಾಹರಣೆಗೆ ಏನದ ಅಂತಾರೆ ಜೀರೋ ಪಾಯಿಂಟ್ ಫೈವ್ ಅಂಪೇರ್ ವಿದ್ಯುತ್ ಪ್ರವಾಹ ಇದ್ದಾಗ ಅವಾಗ ಏನದ ಅಂತಾರೆ ದಿಕ್ಸೂಚಿಯ ಸೂಜಿ ವಿಚಲನೆ ಹೊಂದುತ್ತದೆ. ವಿದ್ಯುತ್ ಪ್ರವಾಹವನ್ನು ಏನು ಮಾಡ್ಬೇಕಂದ್ರೆ ಹೆಚ್ಚಿಗೆ ಮಾಡಬೇಕು. ಉದಾಹರಣೆಗೆ ಏನದ ಅಂತಾರೆ ಒಂದು ಐದು ಅಂಪೇರ್ ಅಷ್ಟು ವಿದ್ಯುತ್ ಪ್ರವಾಹವನ್ನು ಹೆಚ್ಚಿಸಿದಾಗ ಆವಾಗ ದಿಕ್ಸೂಚಿಯ ಸೂಜಿಯ ವಿಚಲನೆ ಏನಾಗುತ್ತದೆ ನೋಡಬೇಕು. ದಿಕ್ಸೂಚಿಯ ಸೂಜಿಯ ವಿಚಲನೆ ಕೂಡ ಏನದ ಅಂತಾರೆ ಅದು ಹೆಚ್ಚಾಗುತ್ತದೆ. ಅದು ಏಕ ಏಕೆ ಏನದ ಅಂತಾರೆ ದಿಕ್ಸೂಚಿಯ ಸೂಜಿಯ ವಿಚಲನೆ ಹೆಚ್ಚಾಗುತ್ತದೆ ಅಂತ ಹೇಳಿ ಕೇಳ್ಬೋದು. ಏಕೆಂದರೆ ಈ ಒಂದು ವಾಹಕದ ಸುತ್ತಲಿರ್ತಕ್ಕಂಥ ಕಾಂತಕ್ಷೇತ್ರವು ಕೂಡ ಏನದ ಅಂತಾರೆ ಹೆಚ್ಚಾಗುತ್ತದೆ. ವಿದ್ಯುತ್ ಪ್ರವಾಹ ಹೆಚ್ಚಾದಂತೆ ಕಾಂತಕ್ಷೇತ್ರವು ಕೂಡ ಏನದ ಅಂತಾರೆ ಹೆಚ್ಚಾಗುತ್ತದೆ. ಆದ್ದರಿಂದ ಕಾಂತೀಯ ಬಲರೇಖೆಗಳು ಕೂಡ ಏನದ ಅಂತಾರೆ ಹೆಚ್ಚಾಗುತ್ತವೆ. ಆದ್ದರಿಂದ ದಿಕ್ಸೂಚಿಯ ಸೂಜಿಯ ವಿಚಲನೆ ಕೂಡ ಏನದ ಅಂತಾರೆ ಅದು ಹೆಚ್ಚಾಗುತ್ತದೆ. ಅದು ಕಾಂತಕ್ಷೇತ್ರದ ಪ್ರಭಾವಕ್ಕೆ ಒಳಪಡುತ್ತದೆ. ಆದ್ದರಿಂದ ಅಲ್ಲಿರ್ತಕ್ಕಂಥ ದಿಕ್ಸೂಚಿಯ ಸೂಜಿಯ ವಿಚಲನೆ ಕೂಡ ಹೆಚ್ಚಾಗುತ್ತದೆ. ಅದೇ ಏನದ ಅಂತಾರೆ ಇಲ್ಲಿ ವಿದ್ಯುತ್ ಪ್ರವಾಹನ ಹೆಚ್ಚಿಗೆ ಮಾಡಿದೆವು. ಇವಾಗ ಏನು ಮಾಡ್ಬೇಕಂದ್ರೆ ವಿದ್ಯುತ್ ಪ್ರವಾಹವನ್ನು ನಾವೇನು ಮಾಡ್ಬೇಕಂದ್ರೆ ಕಡಿಮೆ ಮಾಡಬೇಕು. ಉದಾಹರಣೆಗೆ ಏನದ ಅಂತಾರೆ ಒಂದು ಎರಡು ಅಂಪೇರ್ ಅಷ್ಟು ವಿದ್ಯುತ್ ಪ್ರವಾಹವನ್ನು ನಾವು ಹಾಯಿಸಿದಾಗ, ಕಡಿಮೆ ಮಾಡಿದಾಗ ಆವಾಗ ಈ ಒಂದು ವಾಹಕದ ಸಮೀಪದಲ್ಲಿರ್ತಕ್ಕಂಥ ದಿಕ್ಸೂಚಿಯ ಸೂಜಿ ಏನಾಗುತ್ತದೆ ಅಂತ ಹೇಳಿ ಕೇಳ್ಬೋದು. ಆವಾಗ ದಿಕ್ಸೂಚಿಯ ಸೂಜಿಯ ವಿಚಲನೆ ಏನಾಗ್ತದೆ ಅಂತಾರೆ ಕಡಿಮೆ ಆಗುತ್ತದೆ. ಏಕೆಂದರೆ ಯಾವಾಗ ವಿದ್ಯುತ್ ಪ್ರವಾಹ ಕಡಿಮೆ ಆದಂತೆ ಕಾಂತಕ್ಷೇತ್ರವು ಕೂಡ ಏನದ ಅಂತಾರೆ ಕಡಿಮೆ ಆಗುತ್ತದೆ. ಆದ್ದರಿಂದ ಉಂಟಾಗಿರ್ತಕ್ಕಂಥ ಕಾಂತೀಯ ಬಲರೇಖೆಗಳ ಸಂಖ್ಯೆ ಕೂಡ ಏನದ ಅಂತಾರೆ ಕಡಿಮೆ ಆಗ್ತದೆ. ಆದ್ದರಿಂದ ದಿಕ್ಸೂಚಿಯ ಸೂಜಿಯ ವಿಚಲನೆ ಕೂಡ ಏನದ ಅಂತಾರೆ ಕಡಿಮೆ ಆಗುತ್ತದೆ. ಅದೇ ರೀತಿ ಏನದ ಅಂತಂದ್ರೆ ಈ ಒಂದು ವಿದ್ಯುತ್ ಪ್ರವಾಹ ಏನದ ಅಂತಂದ್ರೆ ಸಮ ಪ್ರಮಾಣದಲ್ಲಿ ಇಟ್ಟು ಅವಾಗ ಏನು ಮಾಡ್ಬೇಕಂದ್ರೆ ದಿಕ್ಸೂಚಿಯನ್ನು ಈ ಒಂದು ವಾಹಕದ ತಂತಿಯಿಂದ ದೂರ ಸರಿತಾ ಸರಿಸಬೇಕು. ದೂರ ಸರಿತಾ ಹೋದಂತೆ ಅವಾಗ ಇಲ್ಲಿರ್ತಕ್ಕಂಥ ದಿಕ್ಸೂಚಿಯ ಸೂಜಿಯ ವಿಚಲನೆ ಅದೇನಾಗ್ತದೆ ಅಂತಾರೆ ಕಡಿಮೆ ಆಗುತ್ತಾ ಹೋಗುತ್ತದೆ. ಯಾವಾಗ ಏನದ ಅಂತಾರೆ ಈ ಒಂದು ವಾಹಕದ ಸಮೀಪದಲ್ಲಿರ್ತಕ್ಕಂಥ ದಿಕ್ಸೂಚಿ ಅದು ಏನದ ಅಂತಾರೆ ವಾಹಕದಿಂದ ದೂರ ಸರಿದಂತೆಲ್ಲ ವಾಹಕದ ಸುತ್ತಲೂ ಇರ್ತಕ್ಕಂಥ ಏಕಕೇಂದ್ರೀಯ ವೃತ್ತಗಳು ಅದು ಏನದ ಅಂತಾರೆ ದೊಡ್ಡದಾಗುತ್ತಾ ಹೋಗುತ್ತವೆ. ಈ ರೀತಿ ಏನದ ಅಂತಾರೆ ದೊಡ್ಡದಾಗುತ್ತಾ ದೊಡ್ಡದಾಗುತ್ತಾ ಏನದ ಅಂತ ಹೋಗ್ತವೆ. ಮತ್ತು ಈ ಒಂದು ವಾಹಕದಿಂದ ನಾವು ದೂರ ಸರಿದಂತೆ ಏನಾಗ್ತದೆ ಅಂತಾರೆ ಕಾಂತಕ್ಷೇತ್ರವು ಕಡಿಮೆ ಆಗುತ್ತದೆ. ಆದ್ದರಿಂದ ಏನದ ಅಂತಾರೆ ದಿಕ್ಸೂಚಿಯ ಸೂಜಿಯ ವಿಚಲನೆ ಅದನ್ನು ಕೂಡ ಏನದ ಅಂತಾರೆ ಕಡಿಮೆ ಆಗ್ತದೆ. ಯಾಕಂತಂದ್ರೆ ನಾವು ದೂರ ಸರಿದಂತೆ ಕಾಂತಕ್ಷೇತ್ರ ಕಡಿಮೆ ಆಗ್ತದೆ. ಆದ್ದರಿಂದ ಕಾಂತೀಯ ಬಲರೇಖೆಗಳು ಕೂಡ ಏನದ ಅಂತಾರೆ ಕಡಿಮೆ ಆಗ್ತವೆ. ಆದ್ದರಿಂದ ದಿಕ್ಸೂಚಿಯ ಸೂಜಿಯ ವಿಚಲನೆ ಕೂಡ ಏನದ ಅಂತಾರೆ ಕಡಿಮೆ ಆಗುತ್ತದೆ. ಇಲ್ಲಿಂದ ನಾವು ಭಾಳಷ್ಟು ದೂರಕ್ಕೆ ಏನದ ಅಂತ ಒಯ್ದು ದಿಕ್ಸೂಚಿಯನ್ನು ಇಟ್ಟಾಗ ಅವಾಗ ಏನದ ಅಂತಾರೆ ದಿಕ್ಸೂಚಿಯ ವಿಚಲನೆ ಏನದ ಅಂತಾರೆ ಆಗೋದಿಲ್ಲ, ಅಂದ್ರೆ ಸ್ಥಾನಪಲ್ಲಟ ಆಗೋದಿಲ್ಲ. ಯಾಕಾಗೋದಿಲ್ಲ ಅಂತಾರೆ ಅಲ್ಲಿವರೆಗೆ ಆ ಒಂದು ವಾಹಕದ ಕಾಂತಕ್ಷೇತ್ರ ಏನದ ಅಂತ ಹೊಂದಿರುವುದಿಲ್ಲ. ಆದ್ದರಿಂದ ಆ ದಿಕ್ಸೂಚಿಯ ಸೂಜಿ ಏನದಂತ ವಿಚಲನೆ ಹೊಂದುವುದಿಲ್ಲ. ಸಮೀಪಕ್ಕೆ ಇದ್ದಾಗ ದಿಕ್ಸೂಚಿಯ ಸೂಜಿಯ ವಿಚಲನೆ ಹೆಚ್ಚಿಗಿರ್ತದೆ. ನಾವು ಇಲ್ಲಿಂದ ದೂರ ಹೋದಂತೆ ದಿಕ್ಸೂಚಿಯ ಸೂಜಿಯ ವಿಚಲನೆ ಕಡಿಮೆ ಆಗುತ್ತದೆ. ಅದಕ್ಕೇನದ ಅಂತಂದ್ರೆ ಈ ನೇರವಾಗಿರ್ತಕ್ಕಂಥ ವಾಹಕದ ಸುತ್ತಲಿರ್ತಕ್ಕಂಥ ಕಾಂತಕ್ಷೇತ್ರವು ಏನಾಗುತ್ತದೆ ಅಂತ ಹೇಳಿ ಕೇಳ್ಬೋದು. ಅದಕ್ಕೆ ವಿದ್ಯುತ್ ಪ್ರವಹಿಸುವ ನೇರ ತಂತಿಯ ಸುತ್ತ ಪ್ರತಿನಿಧಿಸುವ ಏಕ ಕೇಂದ್ರೀಯ ವೃತ್ತಗಳು, ಅಂದ್ರೆ ಈ ಒಂದು ವಾಹಕದ ಸುತ್ತಲೂ ಇರ್ತಕ್ಕಂಥ ಏಕ ಕೇಂದ್ರೀಯ ಇವು ವೃತ್ತಗಳು ತಂತಿಯಿಂದ ದೂರ ಸರಿದಂತೆ, ಈ ತಂತಿಯಿಂದ ನಾವು ಈ ಕಡೆ ದೂರ ಹೋದಂತೆ ಅವಾಗ ಏನದ ಅಂತಾರೆ ದೊಡ್ಡ ದೊಡ್ಡದಾಗುತ್ತಾ ಹೋಗುತ್ತವೆ. ಏಕಕೇಂದ್ರೀಯ ವೃತ್ತಗಳು ದೊಡ್ಡ ದೊಡ್ಡದಾಗುತ್ತಾ ಹೋಗುತ್ತವೆ. ಇದು ಏನದ ಅಂತಾರೆ ನೇರವಾದ ವಾಹಕದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ತಿನಿಂದ ಉಂಟಾದ ಕಾಂತಕ್ಷೇತ್ರ ಅದು ಹೇಗಿರುತ್ತೆ ಅಂತಾರೆ ಈ ರೀತಿ ಏನದ ಅಂತ ಅದಕ್ಕೆ ಆನ್ಸರನ್ನು ಬರಿಬೇಕು. ನೆಕ್ಸ್ಟ್ ಬಲಗೈ ಹೆಬ್ಬೆರಳು ನಿಯಮ. ಈ ಒಂದು ಬಲಗೈ ಹೆಬ್ಬೆರಳು ನಿಯಮವನ್ನು ನಿರೂಪಿಸಿ ಅಂಥೇಳಿ ಅಥವಾ ಬಲಗೈ ಹೆಬ್ಬೆರಳು ನಿಯಮವನ್ನು ಬರೀರಿ ಅಂಥೇಳಿ ಏನದ ಅಂತಾರೆ ಎರಡು ಮಾರ್ಕ್ಸಿಗೆ ಏನದ ಅಂತ ಪ್ರಶ್ನೆಯನ್ನು ಕೇಳ್ಬೋದು. ಅದೇನದ ಅಂತಾರೆ ನಿಮ್ಮ ಬಲಗೈನಲ್ಲಿ ವಿದ್ಯುತ್ ಪ್ರವಹಿಸುತ್ತಿರುವ ನೇರವಾದ ಒಂದು ವಾಹಕವನ್ನು ಹಿಡಿದುಕೊಳ್ಳಿ. ಆಗ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸುತ್ತದೆ. ವಾಹಕದ ಸುತ್ತಲೂ ಇರುವ ನಿಮ್ಮ ಬೆರಳುಗಳು ಕಾಂತಕ್ಷೇತ್ರದ ಕಾಂತೀಯ ಬಲರೇಖೆಗಳ ದಿಕ್ಕನ್ನು ಸೂಚಿಸುತ್ತದೆ. ಇದನ್ನು ಬಲಗೈ ಹೆಬ್ಬೆರಳು ನಿಯಮ ಎನ್ನುವರು. ಇಷ್ಟೇನದ ಅಂತ ಬರೆದಾಗ ನಾವೇನದ ಅಂತಾರೆ ಎರಡು ಮಾರ್ಕ್ಸ್ಗಳನ್ನು ಪಡೆದುಕೊಳ್ಳಬಹುದು. ಅದಕ್ಕೇನದ ಅಂತಾರೆ ಈ ಒಂದು ಬಲಗೈ ಹೆಬ್ಬೆರಳು ನಿಯಮದ ಪ್ರಕಾರ ಅದಕ್ಕೇನದ ಅಂತಾರೆ ನಾವು ಯಾವ ರೀತಿ ಏನದ ಅಂತಾರೆ ಅದನ್ನು ನೋಡ್ಬೋದು ಅಂತಂದ್ರೆ ಒಂದು ವಾಹಕಕ್ಕೆ ಸಂಬಂಧಿಸಿದಂತೆ ಇದೇನದ ಅಂತ ಒಂದು ಉದಾಹರಣೆಗೆ ಏನದ ಅಂತಾರೆ ನೇರವಾಗಿರ್ತಕ್ಕಂಥ ವಾಹಕ ಇದೇನದ ಅಂತಾರೆ ಕೈಲಿ ಏನದ ಅಂತ ಈ ರೀತಿ ಏನದ ಅಂತಾರೆ ಹಿಡಿದುಕೊಳ್ಬೇಕು. ಹಿಡಿದುಕೊಂಡಾಗ ಅವಾಗ ಏನದ ಅಂತಾರೆ ಇದು ವಿದ್ಯುತ್ ಪ್ರವಹಿಸುತ್ತಿರುವ ಒಂದು ವಾಹಕವು ಅದು ಬಲಗೈನಲ್ಲಿ ಹಿಡಿದುಕೊಂಡಾಗ ಇದು ಬಲಗೈ ಹೆಬ್ಬೆರಳು ನಿಯಮ ಅಂಥೇಳಿ ಏನದ ಅಂತಾರೆ ಕರಿತೀವಿ. ಅದಕ್ಕೇನದ ಅಂತಾರೆ ಈ ಒಂದು ಬೆರಳುಗಳು ಅಂದ್ರೆ ಇದು ಹೆಬ್ಬೆರಳು, ಈ ಒಂದು ಹೆಬ್ಬೆರಳು ಅದು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸುತ್ತದೆ. ಈ ಒಂದು ವಾಹಕದ ಸುತ್ತಲೂ ಸುತ್ತಿಕೊಂಡಿರುವ ಈ ಒಂದು ಬೆರಳುಗಳು ಕಾಂತಕ್ಷೇತ್ರದ ಕಾಂತೀಯ ಬಲರೇಖೆಗಳ ದಿಕ್ಕನ್ನು ಸೂಚಿಸುತ್ತದೆ. ಅದಕ್ಕೇನದ ಅಂತಾರೆ ಬಲಗೈ ಹೆಬ್ಬೆರಳು ನಿಯಮ ಅಂಥೇಳಿ ಏನದ ಅಂತಾರೆ ಕರಿತೀವಿ. ಬಲಗೈ ಹೆಬ್ಬೆರಳು ನಿಯಮ ಅಂತಂದ್ರೆ ಯಾವಾಗ ಏನದ ಅಂತಾರೆ ಒಂದು ವಾಹಕದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹವನ್ನು ಅದು ಏನದ ಅಂತಾರೆ ಬಲಗೈನಲ್ಲಿ ಏನದ ಅಂತ ಹಿಡಿದುಕೊಂಡಾಗ, ಉದಾಹರಣೆಗೆ ಏನದ ಅಂತ ಇದು ಒಂದು ಪೆನ್ನು, ಇದೇನದ ಅಂತಾರೆ ವಿದ್ಯುತ್ತನ್ನು ಪ್ರವಹಿಸುತ್ತಿರುವ ಒಂದು ವಾಹಕ, ಇದು ಬಲಗೈದಲ್ಲಿ ಏನದ ಅಂತ ಹಿಡಿದುಕೊಂಡಾಗ ಆವಾಗ ಹೆಬ್ಬೆರಳು ಈ ಕೆಳಭಾಗದಲ್ಲಿರ್ತಕ್ಕಂಥ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸುತ್ತದೆ.
ಈ ಒಂದು ವಾಹಕದ ಸುತ್ತಲಿರ್ತಕ್ಕಂಥ ನಮ್ಮ ಈ ಬೆರಳುಗಳು ಅವೇನದ ಅಂತಾರೆ ಕಾಂತಕ್ಷೇತ್ರದ ಕಾಂತೀಯ ಬಲರೇಖೆಗಳ ದಿಕ್ಕನ್ನು ಸೂಚಿಸುತ್ತದೆ. ಅದಕ್ಕೆ ನಾವು ಏನು ಕರಿತೀವಿ ಅಂತಾರೆ ಬಲಗೈ ಹೆಬ್ಬೆರಳು ನಿಯಮ ಅಂಥೇಳಿ ಏನದ ಅಂತಾರೆ ಕರಿತೀವಿ. ಅದಕ್ಕೇನದ ಅಂತಾರೆ ನಿಮಗೊಂದು ಉದಾಹರಣೆನ ಕೊಟ್ಟಿರ್ತಕ್ಕಂಥದ್ದು, ಕ್ಷಿತಿಜಕ್ಕೆ ಸಮಾಂತರವಾಗಿ ವಿದ್ಯುತ್ ಪ್ರವಾಹವು ಅದೇನದ ಅಂತಾರೆ ಪೂರ್ವದಿಂದ ಪಶ್ಚಿಮ ದಿಕ್ಕಿನ ಕಡೆಗೆ ಏನದ ಅಂತಾರೆ ಹಾಯಿಸಿದಾಗ ಅವಾಗ ಏನದ ಅಂತಾರೆ ನಾವು ಅದನ್ನೇನದ ಅಂತಾರೆ ಪೂರ್ವ ಮತ್ತು ಪಶ್ಚಿಮ ದಿಕ್ಕಿನಿಂದ ವೀಕ್ಷಿಸಿದಾಗ ಕಾಂತಕ್ಷೇತ್ರದ ದಿಕ್ಕು ಅದು ಯಾವುದಾಗಿರುತ್ತದೆ ಅಂಥೇಳಿ ಏನದ ಅಂತ ಪ್ರಶ್ನೆ ಅದ. ಅವಾಗ ಏನದ ಅಂತಾರೆ ಇಲ್ಲಿ ಇದು ಉತ್ತರ, ಇದು ದಕ್ಷಿಣ, ಇದು ಪೂರ್ವ, ಇದು ಏನದ ಅಂತಾರೆ ಪಶ್ಚಿಮ. ಅದಕ್ಕೆ ಏನದ ಅಂತಾರೆ ಬಲಗೈ ಹೆಬ್ಬೆರಳು ನಿಯಮದ ಪ್ರಕಾರ ವಿದ್ಯುತ್ ಪ್ರವಾಹ ಏನದ ಅಂತಾರೆ ಪೂರ್ವದಿಂದ ಪಶ್ಚಿಮದ ಕಡೆಗೆ ಏನದ ಅಂತಾರೆ ನಾವು ವಿದ್ಯುತ್ತನ್ನು ಹಾಯಿಸಿದಾಗ ಆವಾಗ ಇದರ ಮೇಲ್ಭಾಗದಲ್ಲಿ ಮತ್ತು ಕೆಳಭಾಗದಲ್ಲಿರ್ತಕ್ಕಂಥ ಕಾಂತಕ್ಷೇತ್ರದ ದಿಕ್ಕು ಯಾವುದು ಅಂತ ಹೇಳಿ ಪ್ರಶ್ನೆ ಅದ. ಅದಕ್ಕೆ ಏನದ ಅಂತಾರೆ ಇದಕ್ಕೆ ನಾವು ಬಲಗೈ ನಿಯಮವನ್ನು ಅನ್ವಯಿಸಿದಾಗ ಅವಾಗ ಏನದ ಅಂತಾರೆ ಇದು ಬಲಗೈ ನಿಯಮದ ಪ್ರಕಾರ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕು ಮತ್ತು ಅದರ ಸುತ್ತಲಿರ್ತಕ್ಕಂಥ ಬೆರಳುಗಳು ಕಾಂತಕ್ಷೇತ್ರದ ದಿಕ್ಕನ್ನು ಸೂಚಿಸುತ್ತವೆ. ಅವಾಗ ಏನದ ಅಂತಾರೆ ವಿದ್ಯುತ್ ಪ್ರವಾಹವು ಪೂರ್ವದಿಂದ ಪಶ್ಚಿಮದ ಕಡೆಗೆ ಹಾಯ್ದ ಹಾಯಿಸಿದಾಗ ಅಂತಾರೆ ಈ ಒಂದು ಬಲಗೈ ಹೆಬ್ಬೆರಳು ನಿಯಮದ ಪ್ರಕಾರ ಇದು ಏನದ ಅಂತ ವಿದ್ಯುತ್ ಪ್ರವಾಹದ ದಿಕ್ಕು. ಇದೇನದ ಅಂತಾರೆ ಪೂರ್ವದಿಂದ ಪಶ್ಚಿಮದ ಕಡೆಗೆ ಏನದ ಅಂತ ವಿದ್ಯುತ್ ಪ್ರವಾಹವನ್ನು ಹಾಯಿಸಿದಾಗ ಅವಾಗ ಏನದ ಅಂತಾರೆ ಪೂರ್ವದಿಂದ ವೀಕ್ಷಿಸಿದಾಗ ಕಾಂತಕ್ಷೇತ್ರದ ದಿಕ್ಕು ಅದೇನದ ಅಂತಾರೆ ಪ್ರದಕ್ಷಿಣೆ ಆಕಾರವಾಗಿರುತ್ತದೆ. ಅದೇ ಪಶ್ಚಿಮದಿಂದ ವೀಕ್ಷಿಸಿದಾಗ ಕಾಂತಕ್ಷೇತ್ರದ ದಿಕ್ಕು ಅಪ್ರದಕ್ಷಿಣೆ ಆಕಾರವಾಗಿರುತ್ತದೆ. ಅಂದರೆ ಯಾವಾಗ ಏನದ ಅಂತಾರೆ ನಾವು ದೇವ್ರದ್ದು ಏನದ ಅಂತಾರೆ ಗುಡಿಗಳಿಗೆ ಏನದ ಅಂತಾರೆ ನಾವು ಸುತ್ತನ ಹಾಕ್ತೀವಿ. ಸುತ್ತನ ಹಾಕಿದಾಗ ಆ ಸುತ್ತ ಹಾಕ್ತಕ್ಕಂಥದ್ದು ಏನದ ಅಂತಾರೆ ಪ್ರದಕ್ಷಿಣೆ ಆಕಾರ. ಅದೇ ವಿರುದ್ಧವಾಗಿ ಏನದ ಅಂತಾರೆ ನೋಡಿದೀವಿ ಅಂತಾರೆ ಅದು ಅಪ್ರದಕ್ಷಿಣೆ ಆಕಾರ. ಹಾಗೇನದ ಅಂತಾರೆ ವಿದ್ಯುತ್ ಪ್ರವಾಹವು ಪೂರ್ವದಿಂದ ಪಶ್ಚಿಮದ ಕಡೆಗೆ ಹಾಯಿಸಿದಾಗ ಅವಾಗ ಏನದ ಅಂತಾರೆ ನಾವು ಬಲಗೈ ನಿಯಮವನ್ನು ಅನ್ವಯಿಸಿದಾಗ ಇದು ವಿದ್ಯುತ್ ಪ್ರವಾಹದ ದಿಕ್ಕು ಪಶ್ಚಿಮದ ಕಡೆಗೆ ಇದೆ. ಅವಾಗ ಏನದ ಅಂತಾರೆ ಪೂರ್ವದಿಂದ ವೀಕ್ಷಿಸಿದಾಗ ಕಾಂತಕ್ಷೇತ್ರದ ದಿಕ್ಕು ಅದೇನದ ಅಂತಾರೆ ಪ್ರದಕ್ಷಿಣೆ ಆಕಾರವಾಗಿರುತ್ತದೆ. ಅದೇ ಪಶ್ಚಿಮದಿಂದ ಆ ಕಡೆ ನಾವು ಪೂರ್ವದ ಕಡೆಗೆ ವೀಕ್ಷಿಸಿದಾಗ ಅವಾಗ ಏನದ ಅಂತಾರೆ ಆ ಕಾಂತಕ್ಷೇತ್ರದ ದಿಕ್ಕು ಅಪ್ರದಕ್ಷಿಣೆ ಆಕಾರವಾಗಿರುತ್ತದೆ. ಇಷ್ಟೇನದ ಅಂತಾರೆ ನಾವು ಉತ್ತರನ ಬರೆದಾಗ ಖಂಡಿತವಾಗಿ ಏನದ ಅಂತಾರೆ ಅಂಕಗಳನ್ನು ಪಡೆದುಕೊಳ್ಳಬಹುದು. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.